ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹದ್ದು ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ, ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ. ಗು, ಗೆ, ಗೊ, ಸಾ, ಸಿ, ಸು, ಸೆ, ಸೊ, ದಾ ಇದಾಗಿದ್ದರೆ, ಈ ಅಕ್ಷರಗಳಲ್ಲಿ ಬರುವಂತಹ ಹೆಸರು ನಿಮ್ಮದಾಗಿದ್ದರೆ ಖಂಡಿತವಾಗಿಯೂ ಈ ರೀಡಿಂಗು ನಿಮಗಾಗಿರತ್ತೆ. ಮತ್ತು ಈ ರೀಡಿಂಗ್ಗಳೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸ್ನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಈ ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತೆ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂತೆ, ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ, ಹ್ಯಾಪಿನೆಸ್ ಅಂದರೆ ಸಂತೋಷದ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹಾಗೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ತಗೋತಾ ಇದ್ದೀನಿ. ಓಕೆ, ಸೊ ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಕೆರಿಯರ್ ಅನ್ನೋದು ಹೇಗಿರುತ್ತೆ ಅನ್ನೋದಾದರೆ, ನಿಮಗೆ ಕೆರಿಯರಿನಲ್ಲಿ ಬಹಳ ಉಜ್ವಲವಾದಂತಹ ಒಂದು ಸ್ಥಾನ ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಕೆರಿಯರಲ್ಲಿ ಒಂದು ಪಾಸಿಟಿವ್ ಮೂಮೆಂಟ್ಸ್ಗಳಾಗತ್ತೆ. ಹೊಸ ಬೆಳಕು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ರಿನೀವಲ್ ಆಗ್ತಾ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because ನಿಮಗೆ ಬಂದಿರುವಂತಹದ್ದು ಸ್ಟಾರ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ವೃತ್ತಿ ಜೀವನದಲ್ಲಿ ನೀವು ಒಂದು ಗುಡ್ ಲಕ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನ ಏನು ಸ್ಟ್ರಗಲ್ಸ್ ಅನ್ನ ಮಾಡ್ತಾ ಇದ್ರೋ ಅದ್ಯಾವುದು ಕೂಡ ಇರೋದಿಲ್ಲ. ಹೆಚ್ಚು ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ಮತ್ತು ಒಂದು ರೀತಿಯ ಗುಡ್ ಲಕ್ ಅನ್ನುವಂತಹ ರೀತಿಯಲ್ಲಿ ನಿಮಗೆ ವೃತ್ತಿ ಜೀವನದಲ್ಲಿ ಬೆಳಕು ಕಾಣುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಲಾಭಗಳಿಗೆ ಸಂಬಂಧಪಟ್ಟಂತೆ ಹೇಗಿದೆ ಅನ್ನೋದಾದ್ರೆ, ಹೌದು, ಹಣಕಾಸಿನ ವಿಚಾರಗಳಲ್ಲಿಯೂ ಕೂಡ ಬಹಳಷ್ಟು ಸ್ಟ್ರೆಂತ್ ನಿಮಗೆ ಆಗುವಂತಹ ಸಾಧ್ಯತೆಗಳಿದೆ. ಹಣಕಾಸಿನ ವಿಚಾರಗಳಲ್ಲಿ ನೀವು ಲಾಭಗಳನ್ನು ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸ್ಟೇಬಲ್ ಆದಂತಹ ಒಂದು ಸೆಕ್ಯೂರಿಟಿಗಳನ್ನು ನೀವು ಮಾಡ್ಕೊಳ್ಳುವಂತಹದ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿಯೂ ಕೂಡ ಹೈ ಸ್ಟ್ಯಾಂಡರ್ಡ್ ಆದಂತಹ ರೀತಿಯಲ್ಲಿ ಯೋಚನೆಗಳನ್ನ ಮಾಡಿ ನಿಮ್ಮದೇ ಆದಂತಹ ಪ್ಯಾಷನ್ ಅನ್ನುವಂತಹ ರೀತಿಯಲ್ಲಿ ಪ್ರೀತಿಯನ್ನ ಮುಂದುವರಿಸಿಕೊಂಡು ಹೋಗುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅದರಲ್ಲಿ ಯಾವುದೇ ರೀತಿಯ ಕಸಿವಿಸಿಗಳನ್ನ ಮಾಡ್ಕೊಳ್ತೀರಾ, ಯಾವುದೇ ಗೊಂದಲಗಳನ್ನ ಮಾಡ್ಕೊಳ್ತೀರಾ, ಪ್ರೀತಿಯನ್ನ ಮುಂದುವರಿಸಿಕೊಂಡು ಹೋಗುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇದೆ. ಇದರಲ್ಲಿಯೂ ಕೂಡ ಫಾರ್ವರ್ಡ್ ಮೂಮೆಂಟ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹ್ಯಾಪಿನೆಸ್ಸಿನ ವಿಚಾರಗಳಿಗೆ ಬಂದಾಗ ಟೆನ್ ಆಫ್ ಕಪ್ಸ್ ಬರ್ತಾ ಇದೆ ನಿಮಗೆ ಅನ್ನೋದಾದ್ರೆ, ಹ್ಯಾಪಿನೆಸ್ಸಿನ ವಿಚಾರದಲ್ಲಿ ನಿಮಗೆ Ten of ten out of ಟೆನ್ನೇ ಬರ್ತಾ ಇದೆ. ಸೊ ಅಲ್ಲಿಗೆ ಹ್ಯಾಪಿನೆಸ್ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಖಂಡಿತವಾಗಿಯೂ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪಾಸಿಟಿವ್ ಆಗಿಯೇ ಬಂದಿದೆ. Because ಇದರಲ್ಲಿ ಸನ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಅಂತಹ ದೊಡ್ಡ ಏರುಪೇರುಗಳೇನು ಇಲ್ಲ. ಸಕ್ಸಸ್ಸಿನ ವಿಚಾರಕ್ಕೆ ಬಂದಾಗ ನೀವು ಸಕ್ಸಸ್ಸಿನ ಪ್ರಮಾಣದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಸಕ್ಸಸ್ ಅನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇದೆ. ಈ ಇಷ್ಟು ದಿನದಲ್ಲಿ ನೀವೇನು ಕಷ್ಟವನ್ನ ಪಟ್ಟಿದ್ರೋ ಅದೆಲ್ಲವೂ ಕೂಡ ದೂರ ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ. ನಾನು ಆರು ವಿಭಾಗಗಳಾಗಿ ಮಾಡಿಕೊಂಡು ಏನು ಈ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ, ವೃತ್ತಿ ಜೀವನ, ಹಣಕಾಸಿನಿಗೆ ಸಂಬಂಧಪಟ್ಟಂತೆ, ಪ್ರೀತಿ, ಹ್ಯಾಪಿನೆಸ್, ಮ್ಯಾರೇಜ್, ಸಕ್ಸಸ್ ಅನ್ನುವಂತಹ ವಿಚಾರಗಳಿಗೆ ನಾನು ಏನ್ ತಗೊಂಡಿದ್ದೀನಿ ರೀಡಿಂಗು, ಎಲ್ಲದರಲ್ಲಿಯೂ ಕೂಡ ಪಾಸಿಟಿವ್ ಆದಂತಹ ಕಾರ್ಡ್ಸ್ಗಳು ಬಂದಿದೆ. ಮತ್ತೆ ಹೆಚ್ಚು ನಿಮಗೆ ಬಂದಿರುವಂತಹದ್ದು ಮೇಜರ್ ಐಕಾನ ಕಾರ್ಡ್ಸ್ಗಳು ಜಾಸ್ತಿ ಬಂದಿರುವಂತಹದ್ದು. ಮತ್ತೆ ಅದರಲ್ಲಿಯೂ ಕೂಡ ಮೇಜರ್ ಐಕಾನ ಕಾರ್ಡ್ಸ್ನಲ್ಲಿಯೂ ಕೂಡ ವಾರೆವ್ವಾ star card, strength card, sun card, ವಾರೆವ್ವಾ. ಮತ್ತೆ ಬಂದಿರುವಂತಹ ಇನ್ಮಿಕ್ಕ ಮೂರು ಕಾರ್ಡ್ಸ್ಗಳಲ್ಲಿಯೂ ಕೂಡ ನಿಮ್ಗೆ ಎಸ್ ಕಾರ್ಡೇ ಬಂದಿರುವಂತಹದ್ದು. ಸೊ ಎಲ್ಲಿಯೂ ಕೂಡ ನಿಮ್ಗೆ ಅಂತಹ ದೊಡ್ಡ ಏರುಪೇರುಗಳಾಗ್ಲಿ, ನೋವುಗಳಾಗ್ಲಿ, ಸಂಕಟಗಳಾಗ್ಲಿ, ಅಸಮಾಧಾನಗಳಾಗ್ಲಿ ಇಲ್ಲ. ಸೊ ಇಷ್ಟು ಹಿಂದಿನ ದಿನಗಳಲ್ಲಿ ನೀವೇನು ಕಷ್ಟವನ್ನ ಪಟ್ಟಿದ್ರೋ ಅದೆಲ್ಲವೂ ದೂರವಾಗಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕಿನ ಕಡೆಗೆ ಹೋಗ್ತಾ ಇರೋದ್ರಿಂದ ಏನೇ ಹೆಜ್ಜೆಗಳನ್ನ ನೀವು ಇಡ್ತಾ ಇದ್ರು ಕೂಡ ಅದರಲ್ಲಿ ನೀವು ಗುಡ್ ಲಕ್ ಅನ್ನ ಪಡ್ಕೋತೀರೇ ಹೊರತು ಯಾವುದೇ ರೀತಿಯಲ್ಲೂ ನಷ್ಟಗಳಾಗ್ಲಿ, ಸೋಲುಗಳಾಗ್ಲಿ, ಅಸಮಾಧಾನಗಳಾಗ್ಲಿ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಹೊಸ ಬೆಳಕಿನ ರೀತಿಯಲ್ಲಿ ಮತ್ತೆ ಸ್ಟ್ರೆಂತಿನ ರೀತಿಯಲ್ಲಿ, ಸಕ್ಸಸ್ಸಿನ ರೀತಿಯಲ್ಲಿ ಬರ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಎರಡ್ ಸಾವಿರದ ಇಪ್ಪತ್ತೈದು ನಿಮಗೆ ಒಂದು ಹೊಸ ಬೆಳಕು ಮತ್ತೆ ಒಂದು ಗುಡ್ ಲಕ್ಕಿನ ರೀತಿಯಲ್ಲಿ ನಿಮ್ಮ ಲೈಫಿನಲ್ಲಿ ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ರೀತಿಯ ತೊಂದರೆಗಳನ್ನ ರೆಪ್ರೆಸೆಂಟ್ ಮಾಡಿಲ್ಲ. ಸೊ ಧೈರ್ಯವಾಗಿ ನೀವು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪಾಸಿಟಿವ್ ಆದಂತಹ ಆಲೋಚನೆಗಳನ್ನ ಮಾಡಿ ಮುಂದುವರಿಬಹುದು ಅಂತ ಹೇಳ್ತಾ ನಾನು ಈ ರೀಡಿಂಗ್ ಅನ್ನ ಮುಗಿಸ್ತಾ ಇದ್ದೀನಿ. ಓಕೆ, ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ ಬಾಯ್.